Painting sir.
ಇದು ಕೊಲಾಜ್ ಅಂತ ಕರೀತಾರೆ. ಅಂದ್ರೆ ಪೇಪರೇ ಕಟ್ ಮಾಡಿಬಿಡೋದು.
ಹಾಂ ಹಾಂ ಹಾಂ, ಕಂಪ್ಲೀಟ್.
ಈ ಸದ್ ಇದು ಯೆಲ್ಲೋ ಪೇಪರು, ಇದು ಬ್ಲ್ಯಾಕ್ ಪೇಪರು, ಇದು ಒಂದು ಪೇಪರು.
ಹೌದು. ಹಾಂ ಹಾಂ
ಆ ಪೇಪರೇ ಕಟ್ ಮಾಡಿ ಇಟ್ಬಿಡೋದು ಅಷ್ಟೇ.
ಹಾಂ, ಮರ್ಜ್ ಮಾಡೋದಷ್ಟು ಎಲ್ಲ.
ಈ ಕಣ್ಣು ಮೂಗು ಕೂಡ ಎದರಲ್ಲೇ ಮಾಡೋದಿಲ್ಲ, ಅದನ್ನು ಪೇಪರ್ ಕಟ್ ಮಾಡಿ ಅಂಟಿಸೋದು.
ಹಾಂ,
ಈ ಥರ ಕೊಲಾಜ್ ಪೇಂಟಿಂಗ್ ಅಂತಾರೆ.
ಓ,
ಆದರೆ ಇದರಲ್ಲಿ ಅಷ್ಟೇ ನನಗೆ ಪ್ರಬುದ್ಧತೆ ಇಲ್ಲ.
ಓಕೆ.
ಆದರೆ ಕೆಲ ಜನ ಬಹಳ ಅದ್ಭುತವಾಗಿ ಕೊಲಾಜ್ ಪೇಂಟಿಂಗ್ ಅನ್ನು ಮಾಡ್ತಾರೆ.
ಹ್ಞೂ.
ವ್ಯಕ್ತಿಗಳ ಚಿತ್ರ ನಿಮ್ಮದೇ ಇರ್ಬೋದು, ನಮ್ಮದೇ ಇರ್ಬೋದು, ಬಹಳ ಚಂದ ಮಾಡ್ತಾರೆ.
ಸೊ ಒಟ್ಟಾರೆ ಆಯಾ ಪಾರ್ಟ್ಗಳನ್ನು ಕಟ್ ಮಾಡಿ ಜಾಯಿನ್ ಮಾಡಿ.
ಇದ್ರ ಸುಮ್ಮನೆ ಕಟ್ ಮಾಡೇನೆ ಜಾಯಿಂಟ್ ಮಾಡ್ತಾರೆ ಪೇಪರ್ಲಿಂದ.
ಓಕೆ ಓಕೆ.
ಇಲ್ಲಿ ಕರಿ ಬೇಕಂದ್ರೆ ಕರಿ ಪೇಪರೇ ಕಟ್ ಮಾಡೋದು, ಅಂದ್ರೆ ಅದೇ ಥರ ಈ ಥರ ಮಾಡ್ತಾರೆ.
ಹಾಂ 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 ಹಾಂ.
ಸುಮ್ಮನೆ ಒಂದು ಟ್ರೈ ಮಾಡ್ಬೇಕಂತ ಹೇಳಿ ಮಾಡಿದ್ದೀನಿ.
ಓಕೆ
ಅಷ್ಟೊಂದು ಇದರಲ್ಲಿ ಏನು ನನಗೆ ಪರ್ಫೆಕ್ಟ್ನೆಸ್ ಇಲ್ಲ.
ಓಕೆ, ಚೆನ್ನಾಗಿ ಬರೋದು ಅವರು ಕೂಡ.
ಕೂಡ ಬರೀತೀನಿ ನಾನು.
ಹಾಂ ಹಾಂ.
ದಾಸರ ಹಾಡುಗಳಾಗಿರ್ಬೋದು, ಜನಪದ ಹಾಡುಗಳ ಆಗಿರ್ಬೋದು,
ಓ, ಜನಪದ ಹಾಡು ಬರೆದಿದ್ದಾರೆ.
ಸಾಕಷ್ಟು ಹಾಡುಗಳೆಲ್ಲ ಬರ್ದಿದ್ದೀನಿ, ಹಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎಷ್ಟೋ ಜನ ನಮ್ಮ ತಂದೆಯವ್ರ ಹಾಡುಗಳಾಗಿರ್ಬೋದು ಅಥವಾ ನನ್ನ ಹಾಡುಗಳಾಗಿರ್ಬೋದು CD-ಯಲ್ಲಿ ಹಾಡಿದ್ದಾರೆ, ದೊಡ್ಡ ದೊಡ್ಡ ಕಲಾವಿದರೆಲ್ಲ ಹಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಹೌದ್ರಾ? ಓ ಹೋ ಹೋ ಹೋ.
ರೀಸೆಂಟಾಗಿ ನಮ್ಮ ತಂದೆಯವ್ರ ಹಾಡು CD-ಗೆ ನಾನೇ ಒಂದು ಹಾಡಿದೆ.
ಯಾವ ಹಾಡು?
ಒಂದು ಆಡ ತೊಡಗಿದನೋ ಹರಿ ಅಂತ ಒಂದು ಹಾಡು ಹಾಡಿದೆ. ಆಮೇಲೆ ಪುತ್ತೂರು ನರಸಿಂಹನಾಯಕ್ ಅವರು ಅದಕ್ಕೆ ಮ್ಯೂಸಿಕ್ ಮಾಡಿದರು.
ಓಹೋ, ಪಲ್ಲವಿ ಹಾಡ್ಬೋದಲ್ಲ?
ಹಾಡಬಹುದು, ಅದರ
ನೋಡಿ, ಟ್ರೈ ಮಾಡಿ ಅಂತ.
ಒಂದು ಬೇರೆ ಹಾಡ್ತೀನಿ, ಒಂದು ಯಾವ್ದಾರು ಹಾಡು ಹಾಡ್ತೀನಿ.
ಓಕೆ ಓಕೆ.
ನಾನೇ ಬರೆದಿರ್ತಕ್ಕಂಥ ಹಾಡು ಅಂದ್ರೆ ಕೆಲವೊಂದು ಹಾಸ್ಯಕ್ಕೆ ಆಗಿರ್ಬೋದು.
ಹಾಂ ಹಾಂ.
ಆಮೇಲೆ ದೇವರನ್ನು ಕುರಿತ ಒಂದು ನರಸಿಂಹ ದೇವರ ಮೇಲೆ ಹಾಡು ಬರೆದೆ.
ಓ,
ಬಂದ ನರಸಿಂಹ ಬಂದ ಭುವಿಗೆ ಬಂದ ನರಸಿಂಹ ಬಂದ ಬಂದ, ನಂಬಿದ ಬಾಲನ ಬೆಂಬಲನಾಗಿ ಕಂಭವ ಸೀಳಿ ಸಂಭ್ರಮದಿಂದ ಬಂದ ನರಸಿಂಹ ಬಂದ ಭುವಿಗೆ ಬಂದ ನರಸಿಂಹ ಬಂದ ಬಂದ. ಈ ಥರದ ಹಾಡುಗಳು, ಮೂರು ನುಡಿ ಹಾಡಿದೆ ಸುಮ್ಮನೆ.
ಸೂಪರ್ ಸರ್.
ಆಮೇಲೆ ಒಂದಿನ ಒಂದು ಇನ್ಸಿಡೆಂಟು, ನಮ್ಮ ಓಣಿಯಲ್ಲಿ ಯಾರೋ ತೀರ್ಕೊಂಡಿದ್ರು.
ಹ್ಞೂ ಹ್ಞೂ. ಓಹೋ.
ಆ ಸಂದರ್ಭದಲ್ಲಿ ಆ ಏನು ಶವ ಯಾತ್ರೆ ಮಾಡ್ತಾ ಇರ್ತಾರಲ್ಲ, ಆ ಸಂದರ್ಭಕ್ಕೆ ನೋಡಿ ಒಂದೇನೋ ಮನಸ್ಸಿಗೆ ಐದು ಮುಖದ ಕುದುರೆ ಹೊಂಟಾದೋ ಹಾದಿಲಿ ಕಾಲ್ಗೆದರಿ, ಈ ಥರದೊಂದು ಹಾಡ.
ಹ್ಞೂ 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 ಹ್ಞೂ. ಹಾಂ ಹಾಂ ಹಾಂ
ಅಂದ್ರೆ ಐದು ಮುಖ ಅಂದ್ರೆ ಒಂದು ಮಲ ಸತ್ತ ಒಬ್ಬವ, ನಾಲ್ಕು ಮಂದಿ ಹೊತ್ತವರು, ಈ ಥರ ಐದು ಮುಖದ ಕುದುರೆ, ಅದೊಂದು ಕುದುರೆ.
ಹಾಂ ಹಾಂ.
ಆ ಸಂದರ್ಭದಲ್ಲಿ ಎಲ್ಲರೂ ಹಾದಿ ಬಿಡ್ಲಿಕ್ಕೆ ಬೇಕು, ಅದು ಎಲ್ಲನ ನಿಂತದ ನೀಡ್ರಿ ಹಂಗ ಶೋಗ್ರಿ ಅಂತ ಅನ್ಲಿಕ್ಕೆ ಬರಲ್ಲ, ಹಂಗ ಅದು ಒಂದು ಬರ್ದೆ.
ನಿಜ ನಿಜ. ಹೌದು ಹೌದು ಹೌದು. ಇಲ್ಲ ಇಲ್ಲ ಇಲ್ಲ. ಹಾಂ ಹಾಂ. ಓಕೆ.
ಆಮೇಲೆ ಮೂರು ದಿನದ ಸಂತಿ ಮಾಡದಿರಾರು ದಿನದ ಚಿಂತಿ ಅಂತ ಒಂದು ಹಾಡು ಬರ್ದೆ. ಅಂದ್ರೆ ನಾವಿರ್ತಕ್ಕಂಥದ್ದು ಕೆಲವೇ ದಿನ, ಆದ್ರೆ ನಾವು ಎಷ್ಟೆಷ್ಟೋ ವಿಚಾರ ಮಾಡಿ ಏನೇನೋ ಮಾಡ್ತೀವಿ, ಇನ್ನೊಬ್ರಿಗೆ ಧೋಕಾ ಮಾಡ್ತೀವಿ, ಅದೆಲ್ಲ ಬೇಕಾಗಿಲ್ಲ.
ಓಹೋ. ಹೌದು ಹೌದು. ಅದೇ ಹೌದು.
ನಾವಿರ್ತಕ್ಕಂಥದ್ರಲ್ಲಿ ಏನು ಮಾಡ್ಬೇಕು ಅದು ಚಿಂತೆ ಮಾಡಬೇಕು. ಈ ಥರದ್ದೊಂದು ಹಾಡುಗಳು. ಆಮೇಲೆ ಸುಮ್ಮನೆ ಈಗ ನಮ್ದೊಂದು ಸಂಸಾರ, ಸಂಸಾರದಲ್ಲಿ ಸಾಕಷ್ಟು ಏರ್ಪೇರ್ ಬರ್ತಿರ್ತಾವ.
ಹ್ಞೂ ಹ್ಞೂ.
ಹಂಗೆ ನನ್ನ ಹೆಂಡತಿಯನ್ನು ಕುರಿತು ಅಕ್ಕರೆಯಿಂದಲ್ಲಿ ಅಕ್ಕನ ಮನೆಗೆ ಹೋಗಿ ಭಕ್ಕರಿ ತಂದೀನಿ ಬಾರ ಅಂತ ಒಂದು ಹಾಡು, ಸುಮ್ಮನೆ ಒಂದು ಹಾಸ್ಯಕ್ಕೆ.
ಹೌದು.
ಈ ಥರದ್ದು ಸಾಕಷ್ಟು ಹಾಡುಗಳಾಗಿರ್ಬಹುದು.
ಓಹೋ.
ಆಮೇಲೆ ಏನೋ ಒಂದು ಸಂದರ್ಭಕ್ಕೆ ಇರ್ತದೆ, ಆ ಸಂದರ್ಭಕ್ಕೆ ಯಾರೋ ಹೇಳ್ತಾರೆ ಬರೆದು ಕೊಡು ಅಂತ ಹೇಳಿ ಬರಿತೀನಿ.
ಹ್ಮ್ ಹ್ಮ್ ಸುಮಾರು ಎಷ್ಟು ಬರೆದಿದ್ದೀರಿ ಇಲ್ಲಿವರೆಗೂ?
ಸುಮ್ಮನೆ ಇದೊಂದು ಹಾವಿ. ಸರ್, ನಾನು ಈಗ ಬರೆದಿರ್ತಕ್ಕಂಥ ಹಾಡು ನನಗೆ ಒಂದು 50-60 ಬರ್ದಿರ್ಬೇಕು ಹಾಡುಗಳು ಬರ್ದಿರ್ಬೇಕು.
ಪರವಾಗಿಲ್ಲ.
ಅಂದ್ರೆ ಕೆಲವೊಂದು ಬರೆದಿಟ್ಟಿಲ್ಲ, ಎಲ್ಲೋ ಹಾಡು ಕೊಟ್ಬಿಟ್ಟಿರ್ತೀನಿ, ಆಮೇಲೆ ತಿರುಗಿ ಇರಂಗಿಲ್ಲ.
ಹ್ಮ್ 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 ಹಾಂ, ಓಕೆ.
ಬರ್ದೇನೆ ಸಾಕಷ್ಟು. ನಮ್ಮ ತಂದೆಯವ್ರ ಹಾಡುಗಳು ಸಾಕಷ್ಟು ನೂರಾರು ಹಾಡುಗಳು ನಮ್ಮ ತಂದೆಯವರು.
ಹಾಂ ಹಾಂ. ಒಟ್ಟಿನಲ್ಲಿ ಜಾನಪದ ಸಾಹಿತ್ಯ ಆಗಿರ್ಬೋದು, ಈಗಿನ ಕಾಲಕ್ಕೆ ತಕ್ಕ ಹಾಗೆ ಇರ್ತಕ್ಕಂಥ ಪದಗಳ.
ಹಾಂ ಹಾಂ ಇರ್ಬೋದು. ಹಾಂ.
ಓಹೋ, ಓಕೆ. ಸೊ ಇನ್ನೊಂದು ಈ ಒಂದು ಆರ್ಟ್ ಗ್ಯಾಲರಿ ನೋಡಿದೆ, ಎಲ್ಲದಕ್ಕಿಂತನೂ ಹೈಯೆಸ್ಟ್ ಆಗಿ ಹನುಮಂತಂದ ನಾನು ನೋಡ್ತಾ ಇರೋದು.
ಹ್ಞೂ ಹ್ಞೂ
ಸೊ ಏನು ವಿಶೇಷ ಆದದ್ದು?
ಅಂದರೆ ನಾನು ಸಣ್ಣವಿರಲಿಕ್ಕೆ, ನಾನೇನು ಪ್ರೈಮರಿ ಸ್ಕೂಲ್ 1ನೇ ಕ್ಲಾಸ್ 2ನೇ ಕ್ಲಾಸ್ ಇದ್ದೆ.
ಹ್ಮ್ ಹ್ಮ್. ಹಾ ಹಾ.
ಆ ಸಂದರ್ಭದಲ್ಲಿ ಒಂದು ವಿಶೇಷ ಏನಂದರೆ, ನನ್ನ ಕ್ಲಾಸಿನಲ್ಲಿ ಎಲ್ಲ ಹುಡುಗರ ನೋಟ್ಬುಕ್ ತೆಗೆದ್ಬಿಟ್ರೆ ಹಿಂದ್ಗಡೆ ನಾನು ಇಳಿಸಿದ ಒಂದು ಹನುಮಂತ ಇರ್ತಿತ್ತು ಆವಾಗಲಿಂದು.
ಹ್ಮ್ ಹ್ಮ್. ಓ, ಅವಾಗಿಂದ.
ಯಾಕಂದ್ರೆ ಆವಾಗ ಅದನ್ನ ನಾನು ಇಳಿಸ್ತಿದ್ದೆ.
ಹಾ ಹಾ.
ನೋಡಿದ ತಕ್ಷಣ ನನ್ನ ಫ್ರೆಂಡ್ಸ್ ಅವರು ಏನು ನನಗೊಂದು ಇಳಿಸ್ಕೊಡೋಣ ಅವರು ಆ ನೋಟ್ಬುಕ್ ಹಿಂದಿನ ಬಾಜು ಇಳಿಸೋದು.
ಹ್ಮ್.
ಪ್ರತಿಯೊಬ್ಬರು ನೋಟ್ಬುಕ್ ನೋಡಿದ್ರು ಕೂಡ ಆ ನೋಟ್ಬುಕ್ಕಲ್ಲಿ ಆ ಹನುಮಂತ ದೇವರ ಚಿತ್ರ ಇರ್ತಿತ್ತು. ಇನ್ನು ನಾನು ಆವಾಗಲಿಂದು ರೂಢಿ ಹಾಕೊಂಡದ್ದು, ಅದೇನೋ ಗೊತ್ತಿಲ್ಲ, ಅಲ್ಲಿ ವಿಶೇಷ ಹನುಮಂತನ ಮೇಲೆ ನಮಗೆ ಬಹಳ ಭಕ್ತಿ.
ಓಹೋ. ಹಾ. ಹ್ಮ್ ಹ್ಮ್ ಹ್ಮ್.
ಹಿಂಗಾಗಿ ಆ ಹನುಮಂತನ ಚಿತ್ರಗಳು ಬಹಳಷ್ಟು ಮಾಡ್ತಾ ಇರ್ತೀನಿ. ಕೃಷ್ಣಂದು, ಹನುಮನ್ ದೇವರು, ಗಣಪತಿ, ಈ ಥರ.
ಒಂದು ಇನ್ನೊಂದು ಬರುವಾಗ ನಾನು ನೋಡಿದೆ, ಇಲ್ಲಿ ಒಂದು ಪೇಂಟಿಂಗ್ ಇತ್ತಲ್ವಾ, ಅದು ಯಾವಾಗ ತೆಗೆದಿರೋದು?
ಹಾ, ಯಾವುದು?
ಒಂದು ಕ್ಯಾನ್ವಾಸ್ ಮೇಲೆ ಫೋಟೋ ನೋಡಿದೆ ನಾನು ಬರುವಾಗ ಅವಾಗ್ಲೇನೆ.
ಹಾ
ಇತ್ತಲ್ವಾ ಡ್ರಾಯಿಂಗ್ ಅದು?
ಹಾ, ಹನುಮಂತ ದೇವ್ರದ್ದು, ಹನುಮಂತ ದೇವ್ರದ್ದು, ಅದೇ ಅದೇ.
ಹಾ ಹಾ. ಅದೇ ಯಾವಾಗ ತೆಗೆದಿರೋದು?
ಅಂದ್ರೆ ಅದನ್ನು ಈ ಪೆನ್ನಿಂದ ಮಾಡಿರ್ತಕ್ಕಂಥದ್ದು, ಬಾಲ್ ಪೆನ್ನಿಂದ ಮಾಡಿರ್ತಕ್ಕಂಥದ್ದು.
ಪೇಂಟಿಂಗ್ ಅದು. ಹ್ಮ್ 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 ಹ್ಮ್.
ಅದು ಬಾಲ್ ಪೆನ್ನಿಂದ ಮಾಡಿರ್ತಕ್ಕಂಥದ್ದು, ಡೈರೆಕ್ಟಾಗಿ ಪೆನ್ಲಿಂದೇ ಮಾಡೋದು.
ಓ, ಪೂರ್ತಿಯಾಗಿ. ಹಾ ಹಾ.
ಇಲ್ಲ, ಇದು ಇದನ್ನ ಪೆನ್ನಿಂದ ಮಾಡೋದು. ಆದ್ರೆ ಇದಕ್ಕೆ ಇನ್ನೊಂದು ಏನಂದ್ರೆ, ಹನುಮಂತ ಸಂಪೂರ್ಣ ರೋಮಗಳಿಂದ ಕೂಡಿರ್ತಕ್ಕಂಥವ.
ಓಹೋ. ಹಾ. ಓಹೋ.
ಬರೇ ಹನುಮಂತಗ ಬರೇ ಕೂದಲುಗಳ ಮೈ ಮೇಲೆ, ಅದನ್ನೇನಾದ್ರು ಆ ಥರ ಮಾಡಿ ಬಾಲ ಬಾಲ ಹನುಮ, ಅದೇ ಥರ ಇದು ಒಂದು ಹನುಮಂತ,
ಹೌದು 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 ಹೌದು. ಆ ಒಂದು ಕಾನ್ಸೆಪ್ಟ್ ಇರೋದು. ಹಾ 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 ಹಾ. ಓಹೋ.
ಇದು ಒಂದು
ಓಕೆ. ಸೊ ಕಂಪ್ಲೀಟ್ ಆಗಿ ಅಂದ್ರೆ ರೋಮ ಇರ್ತಕ್ಕಂಥದ್ದು ಒಂದು ಮೂರ್ತಿಗಳಿಲ್ಲಿ.
ಆ ಥರ.
ಹ್ಮ್ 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 ಹ್ಮ್. ಒಟ್ಟಾರೆಯಾಗಿ ಆಂಜನೇಯ ಫೇವ್ರೆಟ್ ಚಿಕ್ಕಂದಿನಿಂದಲೂ.
ಹಾ, ಚಿಕ್ಕಂದ್ಲಿಂದ ಆಂಜನೇಯಂದು ಮಾಡ್ತಾ ಬರ್ತಾ ಇರ್ತೀವಿ
ಹ್ಮ್ ಹ್ಮ್ ಹ್ಮ್. ಅಲ್ಲೊಂದು ಕ್ಯಾನ್ವಾಸ್ ಅಲ್ವಾ ಅಲ್ಲಿ ತೆಗೆದು ಲಾಸ್ಟ್ ಹಿಂದಿರೋದು?
ಸರ್. ಅದನ್ನು ಇಲ್ಲ, ಅದು ಪೇಪರ್ ಮೇಲೆ ಮಾಡಿದ್ದು.
ಪೇಪರ್ ಮೇಲೆ. ಹಾಂ ಹಾಂ.
ಆ್ಯಕ್ಚುಲಿ ಒಂದು ಕಲಬುರಗಿ ಕಂಪು ಅಂತ ಒಂದು ಕಾರ್ಯಕ್ರಮ ಮಾಡಿದ್ರು ಹಿಂದ್ಗಡೆ.
ಹೌದು ಹೌದು, ಹಾಂ, ಕಲಬುರಗಿ ಕಂಪು.
ಆ ಕಲಬುರಗಿ ಕಂಪು ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದೆ. 10 ಡೇಸ್ ಚಕ್ರವರ್ತಿ ಸೂಲಿಬೆಲೆ ಅವರ ಟೀಮಲ್ಲಿ ನಾನು ಇದ್ದೆ.
ಹೌದಾ? ಹಾ, ಅಬ್ದುಲ್ ಕಲಾಂ ಕೂಡ ಬಂದಿದ್ರು ಆ ಟೈಮಲ್ಲಿ.
ಎಸ್, ಬಂದಿದ್ರಲ್ಲ ಆ ಟೈಮಲ್ಲಿ 10 ದಿನ ನಾನಿದ್ದೆ.
ಹಾ, ಎಸ್ ಸರ್. ಹಾ, ಓಕೆ.
ಆ ಸಂದರ್ಭದಲ್ಲಿ ನನಗೆ ಹನುಮಂತಂದೇ ಕಾನ್ಸೆಪ್ಟ್ ಕೊಟ್ಟಿದ್ರು.
ಓಹೋ ಹೋ ಹೋ ಹೋ.
ಹಿಂಗಾಗಿ ಸುಮಾರು ಒಂದು 20ರಿಂದ 25 ಅವ್ರ ಕಾನ್ಸೆಪ್ಟ್ ಚಿತ್ರ ಮಾಡಿದ್ದೆ. ಅದ್ರ ಪೈಕಿ ಅದು ಒಂದು, ಅದನ್ನೇ ಇದು ಪ್ರಿಂಟ್ ಹಾಕಿದ್ದು.
ಹಾ ಹಾ ಹಾ.
ಒಂದು ಮೆರವಣಿಗೆಗೆ ಬೇಕಾಗಿತ್ತು, ಅದೇ ಫೋಟೋನೇ ಪ್ರಿಂಟ್ ಹಾಕಿದ್ದು ನಾವು.
ಅದೇ ಫೋಟೋ ಪ್ರಿಂಟ್ ಹಾಕಿರೋದು ದೊಡ್ಡ. ಹಾ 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 ಹಾ.
ಫ್ಲೆಕ್ಸ್ ಪ್ರಿಂಟ್ ಹಾಕಿಸಿ ಕಟ್ಔಟ್ ಮಾಡಿಸಿದ್ ನಾವು ಅದನ್ನು.
ಆ ಕಾನ್ಸೆಪ್ಟ್ ಏನಂತ ತಿಳ್ಕೊಬೋದಾ? ಯಾಕಂದ್ರೆ ಹ್ಮ್ ಹ್ಮ್.
ಅಂದ್ರೆ ಇನ್ನೊಂದು ಏನಂದ್ರೆ, ಹನುಮಂತ ಲಂಕೆಗೆ ಹೋಗ್ಬೇಕು.
ಹಾ ಹಾ ಹೌದು.
ಹನುಮಂತ್, ಅದಕ್ಕೆ ಆ ಹನುಮಂತಗೆ ಸ್ವಂತ ಯಾವುದೂ ಇದಿಲ್ಲ, ಅಂದ್ರೆ ಎಲ್ಲ ಗೊತ್ತು ಅವನಿಗೆ, ಆದರೂ ಕೂಡ ಜಾಂಬು ಅಂತ ಹೇಳ್ತಾನೆ.
ಹೌದೌದು. ಹಾಂ ಹಾಂ.
ಈ ಕೆಳಗಡೆ ಜಾಂಬು ಅಂತ ಚಿತ್ರ ಕೈ ಮಾಡಿ ತೋರಿಸ್ತಾ ಇದ್ದಾನೆ ಅವನು.
ಹೌದೌದು ಹೌದೌದು.
ಆ ಜಾಂಬು ನಿನಗೆ ಭಯಂಕರ ಸಾಮರ್ಥ್ಯ ಅದ, ನಮ್ಮಲ್ಲಿಂದ ಯಾರಿಗೂ ಲಂಕಾ ಹಾರ್ಲಿಕ್ಕೆ ಸಾಧ್ಯ ಇಲ್ಲ, ಇದಕ್ಕೆ ಸಮುದ್ರ ಹಾರ್ಲಿಕ್ಕೆ ಅಂದ್ರೆ ನಿನಗೆ ಸಾಧ್ಯ ಅದ, ನೀನು ಹೋಗು ಅಂತೇಳಿ ಹೇಳಿದಾಗ ಅದಕ್ಕೆ ಹೋಗ್ಲಿಕ್ಕೆ ರೆಡಿಯಾಗಿ ನಿಂತಿರ್ತಕ್ಕಂಥ ಪೊಸಿಷನ್ ಅದು.
ಹ್ಮ್ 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 ಹ್ಮ್. ಓ, ಅಂದ್ರೆ ಕೆಲವೊಂದ್ಸಾರಿ ನಮ್ಮ ಹತ್ರ ಸಾಮರ್ಥ್ಯ ಇದ್ರೂ ಕೂಡ ಒಬ್ರು ಬೇಕಾಗುತ್ತೆ ನಮ್ಗೆ ಕೇಳೋದಕ್ಕೆ.
ಒಬ್ರು ನಮ್ಮಲ್ಲಿ ಇರ್ತಕ್ಕ ಅದೇ ಅದಕ್ಕೆ ಹೇಳಿದ್ದು ಪ್ರೋತ್ಸಾಹ ಮಾಡಬೇಕು ಅಂತ.
ಹಾ ಹಾ, ಪ್ರೋತ್ಸಾಹ ಮಾಡಿ.
ಯಾಕಂದ್ರೆ ಅವರಲ್ಲಿ ಏನೇನು ಇರ್ತದೋ ಗೊತ್ತಿಲ್ಲ, ಅದೆಲ್ಲ ಹೊರಗೆ ಬರ್ತದಂತೆ,
ಗೊತ್ತಿಲ್ಲ, ಸಮಯ ಬಂದಾಗ ಗೊತ್ತಾಗೋದು. ಓ, Okay okay okay.
ಗೊತ್ತಾಗ್ತದೆ ಹಂಗೆ. ಹಾ
ಸೊ ಎಲ್ಲೆಲ್ಲಿ ತಾವು ಕಾರ್ಯಕ್ರಮ ಕೊಟ್ಟಿದ್ರಿ ಏನೋ ಸಂಗೀತದದು?
ಸರ್, ಇತ್ತೀಚೆಗೆ ನಾನು ಸಂಗೀತ ಕಾರ್ಯಕ್ರಮ ಕೊಟ್ಟಿದ್ದೀನಿ.
ಹ್ಮ್.
ಅಂದ್ರೆ ನಾನೇನು ಸಂಗೀತ ಕಲ್ತಿಲ್ಲ.
ಹಾ ಹಾ.
ನಾನು ಹೇಳಿದ್ನಲ್ಲ, ನಮ್ಮ ತಂದೆಯವರು ಇಲ್ಲಿ ಭಜನೆ ಅಂತ ಮಾಡ್ತಾ ಇದ್ರು.
ಹೌದು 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 ಹೌದು.
ಆ ಸಂದರ್ಭದಲ್ಲಿ ನಾವು ಹೋಗ್ತಿದ್ವಿ, ಕೂಡ್ತಿದ್ವಿ.
ಹ್ಮ್ ಹ್ಮ್
ಅವರು 50 ವರ್ಷಗಟ್ಟಲೆ ಸಂಗೀತ ಕಾರ್ಯಕ್ರಮ ಅಂದ್ರೆ ಭಜನೆ ಮಾಡ್ತಾ ಇದ್ರು.
ಹ್ಮ್ ಹ್ಮ್. ಹೌದು.
ಅದನ್ನು ಕೇಳಿ ನೋಡಿ ನನ್ನ ಅಂದಾಜಿಗೆ ಅವರು ಮಾಡಿರ್ತಕ್ಕಂಥ ಆ ಭಜನೆ ಪ್ರತಿಫಲ ಇವತ್ತು ನಮಗೆ ವೇದಿಕೆಯಲ್ಲಿ ಹಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಅಂತ ಅನ್ಕೋತಾ ಇದ್ದೀನಿ ನಾನು.
ಹಾ ಹಾ. ಓಹೋ. ಸೊ ಯಾವತ್ತಾರು ಅವಕಾಶಕ್ಕೆ ನಮ್ಮ ಕಡಕೋಳ ಮಡಲಪ್ಪನ ಹಾಡಾಡಿದ್ರ?
ಯಾಕಂದ್ರೆ ಸರ್ ಇಲ್ಲಿ ಹಾಡಿಲ್ಲ, ಆದ್ರೆ ಕಡಕೋಳ್ ಮಡಿವಾಳಪ್ಪ ನಮ್ಮ ತಂದೆಯವರು, ನಮ್ಮ ದೊಡ್ಡಪ್ಪವರು ಶಾಮರಾವ್ ಕುಲಕರ್ಣಿ ಅಂತ ಹೇಳಿದ್ರು.
ಹ್ಮ್ ಹ್ಮ್.
ಬಹಳ ಅದ್ಭುತ ಅವರು.
ಹಾ ಹಾ.
ಯಾಕಂದ್ರೆ ಅವರೆಲ್ಲ ಅವರೆಲ್ಲ ಹಾಡ್ತಾ ಇದ್ರು.
ಹೌದು ಹೌದು.
ಅವರು ವಿಶೇಷವಾಗಿ ಕಡ್ಕೋಳ್ ಮಡಿವಾಳಪ್ಪನವರು ಯಾವ್ಯಾವ್ದು ಹಾಡು ಹಾಡ್ತಾ, ನಾವು ಸ್ವಲ್ಪ ಸಣ್ಣವರಿದ್ದೀವಿ, ಅದನ್ನ ಯಾರು ನೆನಪಿಲ್ಲ ನನಗೆ, ಆದ್ರೆ ಹಾಡ್ತಿದ್ರು.
ಓಕೆ. ಹಾ ಹಾ.
ದೇವಿನ ನೆನೆಯಿರಿ ಭಾವ ಶುದ್ಧಿಯಲ್ಲಿ ಅಂತಂದು ಯಾವ್ದೋ ಹಾಡಾಯ್ತು, ಸ್ವಲ್ಪ ನೆನಪದ ನನಗೆ.
ಹೌದು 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 ಹೌದು.
ಅವೆಲ್ಲ ಹಾಡ್ತಾ ಇದ್ರು, ಕೇಳಿದ್ದೀನಿ.
ಹ್ಮ್ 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 ಹ್ಮ್
ಆಮೇಲೆ ಇತ್ತೀಚೆಗೆ ವೇದಿಕೆಗೆ ಸಾಕಷ್ಟು ದಾಸವಾಣಿ ಕಾರ್ಯಕ್ರಮಗಳೆಲ್ಲ ಕೊಟ್ಟಿದ್ದೀನಿ ನಾನು.
ಹ್ಮ್ ಹ್ಮ್ ಹ್ಮ್.
ಗುಲ್ಬರ್ಗ, ಬಿಜಾಪುರ, ರಾಯಚೂರು, ಆನಂತರ ಕೊಟ್ಟಿದ್ದೀನಿ.
ಓಹೋ.
ಆಲ್ಮೋಸ್ಟ್ ಎಲ್ಲ ಜಿಲ್ಲಾದೊಳಗೆ ಕೊಟ್ಟಿದ್ದೀನಿ.
ಓಕೆ.
ಆಮೇಲೆ ಯಾವುದೇ ಕಾರ್ಯಕ್ರಮ ಇದ್ದರೆ ಅಲ್ಲಿ ಹೋಗಿರ್ತೀನಿ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇತ್ತೀಚೆಗೆ ಕುಂಚ ಗಾಯನ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀನಿ ಸರ್.
ಓಕೆ.
ಅಂದರೆ ಒಬ್ಬರು BKS Verma ಅಂತ ಹೇಳಿ ಅವರು ದೊಡ್ಡ ಕಲಾವಿದರು.
ಹ್ಮ್ ಹ್ಮ್.
ಅವರು ದಾರದಿಂದ ಮಾಡ್ತಾ ಇದ್ರು ಥ್ರೆಡ್ ಆರ್ಟ್.
ಓ.
ಅಂದರೆ ಒಂದು ದೊಡ್ಡ ಇದರ ಸ್ಕ್ರೀನ್ ಮೇಲೆ ಆ ದಾರವನ್ನು ಆ ಇಂಕಲ್ಲಿ ಎದ್ಬಿಟ್ಟು ಆರ್ಟ್ ಮಾಡ್ತಿದ್ರು ಅವರು.
ಹ್ಮ್ ಹ್ಮ್. ಹೌದ್ರಾ?
ಅದನ್ನು ನೋಡಿ ನನಗೆ ಒಂದ್ಸರಿ ಒಂದು ಕಾರ್ಯಕ್ರಮ, ಯಲಗೂರ್ಗೆ ಒಂದು ಕಾರ್ಯಕ್ರಮ ಕರೆದಿದ್ರು, ಚಿತ್ರ ಇಳಿಸ್ರ ಅಂತ ಹೇಳಿ.
ಹ್ಮ್ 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 ಹ್ಮ್.
ನಾನು ಆ ಸಂದರ್ಭದಲ್ಲಿ ಬ್ರಷಿಂದ ಮಾಡಿದ್ದೆ. ಬ್ರಷಿಂದ ಅದ್ಯಾಕೋ ನನಗೆ ಅಷ್ಟೊಂದು ಸಮಂಜಸ ಅನಿಸ್ಲಿಲ್ಲ.
ಓ.
ಆಮೇಲೆ ನಮ್ಮ ಹುಡುಗರೆಲ್ಲ, ನಮ್ಮ ಅಕ್ಕನ ಮಕ್ಕಳವರೆಲ್ಲ ಇರ್ತಾರೆ, ಅವರು ಇಲ್ಲ ನೀನು ದಾರದಲ್ಲಿ ಮಾಡಿದ್ರೆ ಚಲೋ ಇರ್ತದೆ, ಟ್ರೈ ಮಾಡು ಅಂತ ಹೇಳಿ.
ಹ್ಮ್ ಹ್ಮ್. ಓಹೋ.
ಅವತ್ತೇ ಸಾಯಂಕಾಲ ಏನು ನಮ್ಮಲ್ಲಿ ಇರ್ತಕ್ಕಂಥದ್ದು ಈ ಯಾವುದೋ ಒಂದು ಪೇದು ಹಚ್ಚಿ ದಾರ ಯಾವ ಕೌದಿ ದಾರ ತಗೊಂಡು ಮಾಡಿದೆ, ಅದು ಸ್ಟ್ರಕ್ಚರ್ ಚಲೋ ಬಂತು.
ಹ್ಮ್ ಹ್ಮ್ ಹ್ಮ್.
ಆ ನಂತರ ಇದು ಸೈಜು ದೊಡ್ಡದಾಗಬೇಕು, ಆ ನಂತರ ದಾರನು ದಪ್ಪ ಆಗ್ಬೇಕು ಅಂತೇಳಿ ತೊಗೊಂಡು ಒಂದಕ್ಕೊಂದು ಅಂಟಿಸಿ ಮಾಡಿ ಈ ಗೋಡೆಗೆ ತುಂಬ ಅಂಟಿಸಿ ಮಾಡ್ತಾ ಇದ್ದೆ.
ಓಹೋ. ಹ್ಮ್ ಹ್ಮ್ ಹ್ಮ್. ಓಹೋ.
ಅದನ್ನೆಲ್ಲ ಮಾಡಿದ್ದೆ, ಮಾಡಿ ಫೇಸ್ಬುಕ್ಕಿಗೆ ಇನ್ಸ್ಟಾಗ್ರಾಮಿಗೆಲ್ಲ ಬಿಟ್ಟೆ.
ಹ್ಮ್ ಹ್ಮ್.
ಕೆಲವು ಮಂದಿ ಸಂಗೀತ ಕಲಾವಿದರು, ಈಗ ನಮ್ಮ ಶೇಷಗಿರಿ ದಾಸ್ ಅಂತ ಹೇಳಿ ದಾಸವಾಣಿ ಕಾರ್ಯಕ್ರಮಗಳು ಮಾಡ್ತಾರೆ ಅವರು.
ಹೌದು.
ಮತ್ತು ಈಗ ಅವರೆಲ್ಲ ಒಂದು ಗೋವಿಂದಗಾನ ಅಂತ ಒಂದು ಕಾರ್ಯಕ್ರಮ ಫಸ್ಟ್ ಟೈಮ್ ನಾನು ಅಲ್ಲಿ ಮಾಡಿದ್ದು, ರಾಯಚೂರಿಗೆ ಕರೆದ್ರು ಅವರು.
ಹ್ಮ್ ಹ್ಮ್ ಹ್ಮ್. ಓಹೋ.
ಅದನ್ನು ನೋಡಿ ಅಲ್ಲಿ ಸಾಕಷ್ಟು ಜನ, ಸಾವಿರಾರು ಜನ ಇತ್ತು, 3-4 ಸಾವಿರ ಜನ. ಅಲ್ಲಿ ಅದನ್ನು ಮಾಡಿದೆ, ಗುಲ್ಬರ್ಗಾದಲ್ಲಿ ಮಾಡಿದೆ.
ಹ್ಮ್ ಹ್ಮ್.
ಈಗ ಅದಾದ ನಂತರ ಆಲ್ಮೋಸ್ಟ್ ಆಲ್ ಈಗ ಕುಂಚಗಾಯನ ಕಾರ್ಯಕ್ರಮ ಅಂದ್ರೆ ಅವ್ರು ಹಾಡ್ತಿರ್ತಾರೆ.
ಓ, ಹಾಡಿನ
ಅವ್ರು ಹಾಡ್ತಿರ್ತಾರೆ, ಹಾಡಿನ ಜೊತೆಗೆ ನಾನು ಪೇಂಟಿಂಗ್ ಮಾಡ್ಬೇಕು. ಅಂದ್ರೆ ಅವ್ರ ಹಾಡು ಮುಗಿದ್ರೊಳಗೆ ನಾನು ಪೇಂಟಿಂಗ್ ಮುಗಿಸ್ಬೇಕು.
ಇದಾವ ಆ ಥರದ ಪೇಂಟಿಂಗ್ ಇಲ್ಲಿ ಇದಾವ?
ಇಲ್ಲ ಇಲ್ಲ.
ತೆಗೆದಿರೋದು?
ಇಲ್ಲ.
ಓಕೆ,
ಆದ್ರೆ ಫೋಟೋಸ್ ಎಲ್ಲ ಅವ, ವಿಡಿಯೋಸ್ ಎಲ್ಲ ಅವ, ನಿಮ್ಗೆ ತೋರಿಸ್ತೀನಿ.
ಓಕೆ, ಓಕೆ.
ಆ ಥರ ಮಾಡಿದ್ದು. ಆಮೇಲೆ ಸ್ಕೂಲಲ್ಲಿ ಕರೆಸಿದ್ರು ನನಗೆ, ಗುಲ್ಬರ್ಗ ಸರ್ವಜ್ಞ ಸ್ಕೂಲಲ್ಲಿ.
ಸರ್ವಜ್ಞ, ಹಾ.
ಅಲ್ಲೆಲ್ಲ ಕರೆಸಿ ಎಲ್ಲ ಮಾಡಿಸಿ ಬಹಳ ಅದ್ದೂರಿ ಕಾರ್ಯಕ್ರಮಗಳೆಲ್ಲ. ಅದೊಂದು ಖುಷಿ ನನಗೆ ಆ ಕಾರ್ಯಕ್ರಮ ಮಾಡಕಂದ್ರೆ ಜನರಿಗೆ ಖುಷಿ ಆಗ್ತದಲ್ಲ, ಅದು ನಮಗೊಂಥರ ಖುಷಿ ಆಗ್ತದೆ ಅದು. ಆ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀನಿ. ದಾಸವಾಣಿ ಕಾರ್ಯಕ್ರಮ ಅಂತೂ ಮಾಡ್ತಾ ಇದ್ದೀನಿ. ನಮ್ಮ ಖ್ಯಾತ ಸಂಗೀತ ಕಲಾವಿದರು ಬಸವರಾಜ್ ಬಂಟ್ನೂರ್ ಅಂತ ಹೇಳಿ ಇದ್ದಾರೆ.
ಹಾ ಹಾ
ಅವರೆಲ್ಲ ನಮಗೆ ಅಂದ್ರೆ ನಮಗೆ ಬೆನ್ನೆಲುಬಾಗಿ ನಿಂತು ಅದಕ್ಕೊಂದು ಸಹಕಾರ ಮಾಡಿ, ತಮ್ದು ಏನೇ ಕೆಲಸ ಇದ್ರು ಬಿಟ್ಟು ನಮ್ಮ ಜೊತೆಗೆ ಬಂದು ಆ ಕಾರ್ಯಕ್ರಮವನ್ನು ಗೆಲ್ಲಿಸಿಕೊಡ್ತಾರೆ ಅವರೆಲ್ಲರೂ. ಯಮನೇಶ್ ಅಳಗಿ ಅವರು ತಬಲ, ಹಿಂಗೆಲ್ಲ ಮಾಡ್ತಾ ಇದ್ದೀವಿ.